ಯಾರು ಹೇಳದ್ರಂತೆ ಯಾರು ಸಂಚು ಮಾಡತಾರಂತೆ ಒಬ್ಬ ಮಗ ಮಾಡ್ತಾ ಇದ್ರ ನೀವು ಮಾಡ್ತಾ ಇದ್ದೀರಿ ಒಬ್ಬ ಮಗನ ರಾಜಕೀಯವಾಗಿ ಬೆಳೆಸ್ಲಿಕ್ಕೆ ಮತ್ತೊಬ್ಬ ಮಗನ ಮೇಲೆ ಕೇಸ್ ಹಾಕ್ಸಿದಾರೆ ಸಿದ್ದರಾಮಯ್ಯ ಬಿಡ್ತೀರಾ ಅನ್ನೋ ತರದಲ್ಲಿ ಕೇಳಿ ಆಮೇಲೆ ನಾಲಿಗೆ ಇಲ್ಲ ಮನುಷ್ಯನವನು ಮನುಷ್ಯನವನು ಏನೇನ್ ಮಾಡಿದಾನೆ ಗಂಡಸ್ಥ ರಾಜಕೀಯ ಮಾಡಬೇಕು ಮಾಡದ ನನ್ನ ಕುಟುಂಬದ ಮೇಲೆ ನನ್ನ ಬಗ್ಗೆ ಚರ್ಚೆ ಮಾಡ್ತಾನೆ ಯಾವ ನಪ ಮಿಸುರು ಮಾಡೋ ಕೆಲಸ ಮಾಡ್ಕೊಂಡು ಕೂತವ ನನ್ನ ನನ್ನ ಪ್ರಶ್ನೆ ಮಾಡ್ತಾನೆ ಜನ ಬೆಳೆಸೋದು ನನ್ನ ಮಗನಾಗಲಿ ಇನ್ನೊಬ್ಬ ಮಗನಾಗಲಿ ಜನ ತೀರ್ಮಾನ ಮಾಡ್ತಾರೆ ನಾನು ಮಾಡೋಕ್ಕಾಗತ್ತಾ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು ಯಾರ ಅಪರಾಸ್ತಿ ಅಲ್ಲ ಇದು ಜನ ಯಾರನ್ನ ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳೋದು ಜನಕ್ಕೆ ಸೇರಿರ್ತಕ್ಕಂಥದ್ದು ಯಾರಪ್ಪ ನಾಸ್ತಿ ಅಲ್ಲ ಇದು ಅವ್ರಿಗೆಲ್ಲ ಉತ್ತರ ಕೊಡಬೇಕಾ ನಾನು ಯಾರ ಮೊನ್ನೆ ಅಜ್ಜಿ ಹೇಳಿದ್ ಹೇಳಂತಲ್ಲ ಕೊಚ್ಚೆ ಆ ಕೊಚ್ಚೆ ಮೇಲೆಲ್ಲ ಯಾಕೆ ಕಲ್ಲಾಗ್ತೀಯ ಅಂತ ಮೊದಲು ನೆಟ್ಟಿ ಪದಕದ ಕಲೀರಿ ಕೆಟಕಿದ್ರಿ ಹುಷಾರು ಹುಷಾರು ಶಿವಕುಮಾರ್ ನನ್ನ ಹತ್ರ ಮೆಟೀರಿಯಲ್ಗಳು ಬರ್ತವೆ ಯಾವಾಗ ನಾವು ತೆಗೆದಿದ್ದೀವಿ ಭೂಮಿಯಲ್ಲಿ ಬದುಕೋಕ್ಕಾಗಲ್ಲ ಅಂಥ ಮೆಟೀರಿಯಲ್ಗಳು ಶುರುವಾಯ್ತವೆ ಆಯಿತು ರೇವಣ್ಣನ ಮಕ್ಕಳನ್ನ ಹಾಕ್ಸೋದಕ್ಕೆ ಏನೇನು ಮಾಡಿದಿಲ್ಲ ಮಾಡಿದಿರಲ್ಲ ನಿಮ್ಮಲ್ಲಿ ಯಾರ್ಯಾರನ್ನ ಕಳಿಸ್ಬೇಕು ಅಂತಕ್ಕಂಥದ್ದು ಭಗವಂತ ನಿರ್ಧಾರ ಮಾಡಿದ್ದಾನೆ ಭಗವಂತ ನಿರ್ಧಾರ ಮಾಡಿದ್ದಾನೆ ಉಳ್ಕೊಳಕ್ಕೆ ಸಾಧ್ಯ ಇಲ್ಲ ಯಾವ ರಕ್ಷಣೆ ಪುಟ್ಕೊಂಡು ಉಳ್ಕೊಳಕ್ಕಾಗಲ್ಲ ತಯಾರಾಗಿದ್ದೀವಿ ಎಲ್ಲದಕ್ಕೂ ಹದಿನಾಲ್ಕು ವರ್ಷದ ಕೇಸ್ ಇಟ್ಕೊಂಡು ಈಗ ಅಲ್ಲಾಡ್ಸ್ಕೊಂಡು ಇದ್ದೀರಲ್ಲಪ್ಪ ಅದ್ಯಾರ ಪಾಪ ಗವರ್ನರ್ ಹೆಸರು ಹೇಳ್ಕೊಂಡು ಅದ್ಯಾವುದೋ ಚಾನಲ್ ಅಲ್ಲ ಅದ್ಯಾವುದೋ ಇದೆ ಇಂಥದ್ದು ಕಾನ್ಫಿಡೆನ್ಸಿಯಲ್ ಲೆಟರ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ ಯಾವನ್ ಕೊಟ್ಟನು ಕಾನ್ಫಿಡೆನ್ಷಿಯಲ್ ಲೆಟರ್ನ ಸರ್ಕಾರದ ನಡುವೆ ಗವರ್ನರ್ ನಡುವೆ ನಡೆದಿರತಕ್ಕಂಥ ವ್ಯವಹಾರನ ಯಾವನಪ್ಪ ಕೊಟ್ಟನು ಇದಕ್ಕಿಡ್ಕಂಡಿದ್ದೀರಾ ಏನೇನಾಗುತ್ತೆ ಅನ್ನೋದು ಕಾದ್ ನೋಡಿ ಸ್ವಲ್ಪ